ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಜಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. YamakaBharatam ದ ಈ ಸಂಚಿಕೆಯಲ್ಲಿ ನಲವತ್ತನೆಯ ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಯಸ್ಯಾಜ್ಞಾಬಲಸಾರೈಃ ಪಾರ್ಥೈರ್ದಿಗ್ಭ್ಯೋ ಹೃತಂ ಧನಂ ಬಲಸಾರೈಃ ಜಿತ್ವಾ ಕ್ಷ್ಮಾಂ ಅವಿಶೇಷಾಂ ಪ್ರಸಹ್ಯ ಭೂಪಾನ್ ಸಮಸ್ತ ಕಾಮ ವಿಶೇಷಾಂ. ಈ ಶ್ಲೋಕದ ಅಭಿಪ್ರಾಯವನ್ನು ಮೊದಲಿಗೆ ನೋಡೋಣ. ಈ ಶ್ಲೋಕ ಪಾಂಡವರ ರಾಜಸೂಯ ಯಾಗ ಪ್ರಸಂಗವನ್ನು ವರ್ಣಿಸ್ತಾ ಇದೆ. ಒಂದು ರಾಜಸೂಯ ಯಾಗ ಮಾಡಬೇಕು ಅಂದರೆ ಬಹಳ ಕಷ್ಟ. ಒಬ್ಬ ರಾಜ ತಾನು ಇಡೀ ಭೂಮಂಡಲಕ್ಕೆ ಅಧಿಪತಿ ಯಾಗಲಿಕ್ಕೆ ಒಂದು ಯಾಗ ಮಾಡೋದೇ ಈ ರಾಜಸೂಯ ಯಾಗ. ಇದನ್ನು ಮಾಡಬೇಕು ಅಂತಾದರೆ ಕಷ್ಟ ಏನಂದರೆ ಎಲ್ಲ ರಾಜರಿಂದಲೂ ಕೂಡ ಕಪ್ಪವನ್ನು ಸ್ವೀಕಾರ ಮಾಡಬೇಕು, ಕಾಣಿಕೆಯನ್ನು ಸ್ವೀಕಾರ ಮಾಡಬೇಕು. ಯಾಗಕ್ಕೆ ಬೇಕಾದ ಕಾಣಿಕೆ ಒಪ್ಪಬೇಕು ಅಂತಿಲ್ಲ ಅವರು. ಯುದ್ಧಕ್ಕೆ ಬಂದರೆ ಮುಗೀತು, ಅವ್ರನ್ನ ಸೋಲ್ಸಾದರೂ ಅವರ ಕೈಲಿ ಕಾಣಿಕೆಯನ್ನು ಇಸ್ಕೊಂಡು ಯಾಗವನ್ನು ಆಚರಿಸಬೇಕು. ಅಂದರೆ ಇಡೀ ರಾಜರುಗಳು ಇವನ ಹತೋಟಿಲಿರ್ತಾರೆ, ಇವನ ಅಧೀನರಾಗಿ ಅವರೆಲ್ಲ ಕೆಲಸ ಮಾಡ್ತಾರೆ. ಇವನು ಸಾರ್ವಭೌಮ ಅಧಿಪತಿಯಾಗಿ ವಿರಾಜಿಸಬೇಕು.
ಈ ರೀತಿ ಆಗಬೇಕು ಅಂದ್ರೆ ಎಷ್ಟು ಜನ ರಾಜರುಗಳಿದ್ದಾರೆ, ಆ ರಾಜರುಗಳ ಜೊತೆಗೆ ಯುದ್ಧ ಮಾಡಿ ಗೆದ್ದು ಆಮೇಲೆ ರಾಜಸೂಯ ಯಾಗದ ಆಚರಣೆ, ಅವರಿಂದ ಕಾಣಿಕೆ ಇಸ್ಕೊಂಡು ಬಂದ ಮೇಲೆ. ಇಲ್ಲ ಒಬ್ಬ ರಾಜ ಕಾಣಿಕೆಯನ್ನು ಕೊಡಲಿಲ್ಲ ಅಂದರೆ ಆ ರಾಜ ಇವನಿಗೆ ಶರಣಾಗತನಾಗಿಲ್ಲ ಅಂತ ಅರ್ಥ. ಆದ್ದರಿಂದ ಅವನು ಬೇರೆ ಪಾರ್ಟಿ ಅಂತ ಆಯಿತು. ಹಾಗಲ್ಲ, ಎಲ್ಲರೂ ಇವನ ಅಧೀನದಲ್ಲಿರಬೇಕು. ಅಂದರೆ ಅದು ಸೇವಕರಾಗಿ ಅಂತಲ್ಲ, ಎಲ್ಲರೂ ಇವನು ಮಾಡ್ತಾ ಇರುವಂಥ ಕಾರ್ಯಕ್ಕೆ ಸಹಕಾರ ನೀಡಬೇಕು, ಇವನು ದೊಡ್ಡ ಅಧಿಪತಿಯಾಗಲಿಕ್ಕೆ ಅವರ ಒಪ್ಪಂದ ಇರಬೇಕು. ಈ ನಿಟ್ಟಿನಲ್ಲಿ ರಾಜಸೂಯ ಯಾಗ ಮಾಡೋದು ಅಂದರೆ ಆ ಕಾಲದಲ್ಲಿ, ಧರ್ಮರಾಜನ ಕಾಲದಲ್ಲಿ ಬಹಳ ಕಷ್ಟ, ಪಾಂಡವರ ಕಾಲದಲ್ಲಿ. ಯಾಕೆ? ತಮ್ಮ ಅಣ್ಣ ತಮ್ಮಂದ್ರೆ ಶತ್ರುಗಳಾಗಿದ್ರಲ್ಲ, ದುರ್ಯೋಧನರೇ ಮೊದಲಾದವರಿದ್ರು, ಒಬ್ರ ಇಬ್ರ, ಕರ್ಣ ಇದ್ದ, ಜರಾಸಂಧ ಇದ್ದ, ಮಹಾವೀರ, ಹೀಗೆ ಅನೇಕ ಜನರಿದ್ರು. ಇವರೆಲ್ಲ ಒಪ್ಕೊಳ್ತಾರ ಕಾಣಿಕೆಯನ್ನು ಕೊಡಲಿಕ್ಕೆ? ಅದು ಇವರಿಗೆ, ಪಾಂಡವರಿಗೆ ರಾಜಸೂಯಾಗ ಮಾಡಲಿಕ್ಕೆ. ಯಾಕೆಂದ್ರೆ ಇವರು ಯಾರೂ ಕೂಡ ಇವರನ್ನ ರಾಜರು ಅಂತ ಯಾಕೆ ಒಪ್ಕೊಳ್ತಾರೆ? ಅವರು ಧರ್ಮರಾಜನ ರಾಜ ಅಂತ ಯಾರು ಒಪ್ಕೊಳ್ತಾರೆ? ಅವನು ರಾಜ ಅಲ್ಲ, ಅವನು ಬೇಡ, ನಾವು ಕೂಡಬೇಕು ಅಂತ ಹೊರಟವ್ರು ಇವರೆಲ್ಲ. ಅಂಥದ್ರಲ್ಲಿ ರಾಜಸೂಯ ಯಾಗ ನಡೆಸಬೇಕು ಅಂದರೆ ತುಂಬ ಕಷ್ಟ ಇತ್ತು. ಆದರೆ ಆ ಸಂದರ್ಭದಲ್ಲಿ ಕೃಷ್ಣನ ಅನುಗ್ರಹ ಒಂದಿತ್ತಲ್ಲ, ಹಾಗಾಗಿ ಎಲ್ಲರನ್ನೂ ಕೂಡ ಗೆದ್ದು ಅವರು ರಾಜಸೂಯ ಯಾಗವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಏನೇ ಕಷ್ಟ ಇರಲಿ, ಯಾರೇ ಇರಲಿ, ದೇವರ ಅನುಗ್ರಹ ಒಂದು ನಮ್ಮ ಬೆನ್ನ ಹಿಂದೆ ಇತ್ತ, ನಮ್ಮ ಹಿಂದೆ ಇತ್ತ, ಆಗ ಖಂಡಿತ ನಾವು ಎಲ್ಲರನ್ನು ಗೆದ್ದು ನಮ್ಮ ಸ್ಥಿತಿಗತಿಯನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು. ಹಾಗಾಗಿ ಕೃಷ್ಣನ ಅನುಗ್ರಹ ಒಂದಿದ್ದದ್ರಿಂದ ಅವನ ಆಜ್ಞಾ ಪ್ರಕಾರ ಪಾಂಡವರು ಎಲ್ಲ ರಾಜರನ್ನ ಗೆದ್ದು ತಾವು ರಾಜಸೂಯ ಯಾಗವನ್ನು ಮಾಡಿದರು, ದಿಗ್ವಿಜಯ ಯಾತ್ರೆ ಮಾಡಿದರು, ಕ್ಷತ್ರಿಯರನ್ನ ಗೆದ್ರು, ಆ ಕಪ್ಪ ಕಾಣಿಕೆಯನ್ನು ಏನೇನು ಪಡಿಬೇಕೋ ಅದನ್ನೆಲ್ಲ ಪಡೆದರು ಅಂತ. ಇಷ್ಟು ಈ YamakaBharatam ದ ಈ ಶ್ಲೋಕದ ಘಟನೆ. ಇಲ್ಲಿ ಬರುವಂತಹ ಅಪೂರ್ವವಾದ ಪದಗಳ ವಿಚಾರಕ್ಕೆ ಈಗ ಹೋಗೋಣ. ಯಸ್ಯ ಆಜ್ಞಾ ಬಲಸಾರೈಹಿ, ಬಲಸಾರೈಹಿ ಅಂತ ಒಂದು ಪದ ಬಂತು ಮೊದಲಿಗೆ. ಎರಡನೇ ಸಾಲಿಗೆ ಹೋದರೆ ಬಲಸಾರೈಹಿ ಅಂತ ಅದೇ ಕೇಳ್ತೀವಿ. ಮೂರನೇದಕ್ಕೆ ಹೋದರೆ ವಿಶೇಷಾಂ, ಕೊನೆಗೂ ವಿಶೇಷಾಂ ಅಂತ ಇದೆ. ಹೀಗೆ ಅದದೇ ಪದಗಳನ್ನು ಬಳಸಿ ಆಚಾರ್ಯರು ಈ ಘಟನೆಯನ್ನು ಹೇಗೆ ಬಿಡಿಸಿದ್ದಾರೆ. ಎಷ್ಟು ಕಷ್ಟ ಅಂದರೆ ಒಂದು ಶ್ಲೋಕವನ್ನು ರಚನೆ ಮಾಡಿದರೆ ಅದೇ ಥರ ಪದ ಬಳಸಿ ಅದಕ್ಕೆ ಬೇರೆ ಅರ್ಥ ಹೇಳೋದು. ಆದರೆ ಈ ಘಟನೆ ಎಲ್ಲ ಬಂದಿರಬೇಕಲ್ಲ. ಒಂದು ರಾಜಸೂಯ ಯಾಗ ವರ್ಣನೆ ಮಾಡೋ ಒಂದು ಚಿಕ್ಕ ಶ್ಲೋಕ ಅದ್ಭುತ. ಈ ನಾಲ್ಕು ಸಾಲುಗಳಲ್ಲಿ ರಾಜಸೂಯ ವರ್ಣನಾ ಪ್ರಸಂಗ ಬಂದಿದೆ ಅಂದರೆ ಅದು ಹೇಗೆ ಸಾಧ್ಯ? ಅದು ಮಧ್ವಾಚಾರ್ಯರ ಕವಿತ್ವ, ಕುಶಲತೆಗೆ ಒಂದು ಉದಾಹರಣೆ ಇದು. ಇದರ ಅರ್ಥ ಇಷ್ಟು: ಯಸ್ಯ ಆಜ್ಞಾ ಬಲಸಾರೇಹಿ. ಯಸ್ಯ ಅಂದರೆ ಕೃಷ್ಣ ಅಂತ ಅರ್ಥ. ಯಾವ ಕೃಷ್ಣನ ಆಜ್ಞೆನೇ ದೊಡ್ಡ ಬಲ ಅಂತೆ. ಯಾರಿಗೆ? ಪಾಂಡವರಿಗೆ. ಕೃಷ್ಣ ಯಾವ ದಾರಿಯಲ್ಲಿ ನಡೀಬೇಕು ಅಂತ ತಿಳಿಸ್ತಾನೋ ಆ ದಾರಿಯಲ್ಲಿ ನಡೆಯೋದಷ್ಟೇ ಪಾಂಡವರ ಕರ್ತವ್ಯ. ಅದು ನಡ್ಕೊಂಡು ಹೋಗ್ತಾ ಇದ್ರು ಪಾಂಡವರು. ಕೃಷ್ಣ ಹೇಳಿದ್ನ ಕಣ್ಮುಚ್ಚಿ ಆ ದಾರಿಲಿ ನಡೆಯೋದು. ನಾವು ಹಾಗಲ್ಲ, ನಾವು ಪಾಂಡವರಿಗಿಂತ ದೊಡ್ಡವ್ರ ಥರ ಆಡ್ತೀವಿ ಮನುಷ್ಯರೆಲ್ಲ. ಪಾಂಡವರು ಕೃಷ್ಣ ಹೇಳಿದ ಥರ ನಡ್ಕೊಂಡು ಹೋದರು. ನಾವು ಕೃಷ್ಣ ಹಿಂಗೆ ಹೇಳಿದ್ರೆ ನಾವ್ಯಾಕೆ ಕೃಷ್ಣನ ಮಾತು ಕೇಳಬೇಕು? ನಮ್ಮದೇ ನಮಗೆ ಒಂದು ಕಲ್ಪನೆ, ನಾವೇ ಸರಿಯಲ್ಲಿ ದಾರಿಯಲ್ಲಿ ಹೋಗ್ತಾ ಇದೀವಿ, ದೇವರೇ ದಾರಿ ತಪ್ಪಿಸ್ತಾ ಇದ್ದಾನೆ ನಮ್ಮನ್ನು ನಾವು ಯೋಚಿಸ್ತೀವಿ. ಆದರೆ ಹಾಗಲ್ಲ, ದೇವರು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ, ಅವನು ಸರಿಯಾದ ನಿರ್ದೇಶ ಮಾಡ್ತಾನೆ. ಭಗವದ್ಗೀತೆಯಲ್ಲಿ ಅನೇಕ ಥರ ಉಪದೇಶ ಕೊಟ್ಟಿದ್ದಾನೆ ಅರ್ಜುನನ ಮುಖಾಂತರ ನಮಗೆಲ್ರಿಗೂ ಉಪದೇಶ. ಯಾವಾಗ ಜೀವನದಲ್ಲಿ ಕಷ್ಟ ಸಂದರ್ಭ ಒದಗಿ ಬರುತ್ತೋ ಆಗ ಅದನ್ನು ನೋಡಿದಾಗ ಅಲ್ಲಿ ದಾರಿದೀಪವಾಗಿ ಭಗವದ್ಗೀತೆ ಇರುತ್ತೆ, ಅಲ್ಲಿ ಒಂದು ಒಳ್ಳೆಯ ವಿಷಯವನ್ನು ತಿಳಿಸಿರ್ತಾರೆ. ಅದಕ್ಕನುಗುಣವಾಗಿ ನಾವು ನಡಿಬೇಕು. ಅದು ನಡಿದೇನೆ ಅವನ ಆಜ್ಞೆಯನ್ನು ಪಾಲನೆ ಮಾಡದೇ ಇದ್ದರೆ ನಾವು ಯಾವುದನ್ನು ಗೆಲ್ಲಿಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ಪಾಂಡವರ ತರಹ ಕೃಷ್ಣನ ಆಜ್ಞೆಯನ್ನೇ ದೊಡ್ಡ ಬಲವನ್ನಾಗಿ ಪಡ್ಕೊಂಡ್ರು. ಒಂದು ಅವರ ಆಜ್ಞೆನೇ ಬಲ, ಇನ್ನು ಅವನ ಅಪ್ಪಣೆ ಮಾಡಿದ್ರೆ ಏನೋ ಒಂದು ಇವರಿಗೆ ದೈಹಿಕ ಬಲ, ಮಾನಸಿಕ ಬಲ ತಾನ್ತಾನಾಗೆ ಬರೋದಂತೆ. ಕೃಷ್ಣ ಹೇಳಿದ್ನ ಮುಗ್ದೋಯ್ತು. ಈಗ ನಮಗೂ ಹಾಗೆ ಇರುತ್ತೆ, ದೊಡ್ಡವ್ರು ಯಾರೋ ಇರ್ತಾರೆ, ಅವ್ರು ಹೇಳಿದ್ರೆ ಸಾಕು ನಮಗೆ, ಅವ್ರು ಹೇಳಿದ್ರೆ ಅದು ಹಾಗೆ ಆಗುತ್ತೆ ಅಂತ ನಮ್ಮ ಮನೆ ಮನೆಗಳಿಗೆ ಒಬ್ಬೊಬ್ಬರು ಹಾಗೆ ಇರ್ತಾರೆ. ಅವ್ರು ಹೇಳಿದ್ರೆ ಸಾಕು, ಅದೊಂದು ದೊಡ್ಡ ಬಲ ನಮಗೆ. ಅವರೇ ಏನೋ ಸ್ವಲ್ಪ ಗೊಂದಲಪಟ್ಟು ಆಚೆ ಈಚೆ ಮಾಡಿದ್ರು ಅಂತಂದ್ರೆ ಶುರುವಾಗುತ್ತೆ ತಲೆನೋವು, ಯಾಕೆ ಹೀಗೆ ಹೇಳಿದ್ರು ಇವರು ಅಂತ. ಆ ಥರ ಪಾಂಡವರಿಗೆ ಕೃಷ್ಣನ ಆಜ್ಞೆಯಿಂದ ವಿಶಿಷ್ಟವಾದ ಬಲವನ್ನು ಪಡೆದುಕೊಂಡು, ಸಾರವಾಗಿರುವಂಥ ಬಲ, ಶ್ರೇಷ್ಠವಾದ ಬಲವನ್ನು ಪಡೆದು ಹೊರಟರು. ಮುಂದೆ ಅನೇಕ ಸೈನಿಕರನ್ನ ಹೊಂದಿದ್ದಾರೆ. ಬಲ ಸಾರೇಹಿ, ಬಲವನ್ನೇ ಮುಖ್ಯವಾಗಿ ಪಡೆದ ಸೈನಿಕರು, ಅವರನ್ನು ಬಲಸಾರ ಅಂತ ಕರೀತಾರೆ. ಇಂಥ ಸೇನಾಬಲದಿಂದ ಪಾಂಡವರೆಲ್ಲರೂ ಹೊರಟಿದ್ದಾರೆ, ಮುನ್ನುಗ್ತಾ ಇದ್ದಾರೆ ಪಾರ್ಥರು. ಇಲ್ಲಿ ಪಾರ್ಥ ಅನ್ನೋ ಶಬ್ದವನ್ನು ಬಳಸ್ತಾರೆ. ಅಂದ್ರೆ ಪಾರ್ಥ ಅನ್ನೋ ಶಬ್ದ ಕೇವಲ ಅರ್ಜುನನ್ನ ಹೇಳಲಿಕ್ಕಿರುವಂಥ ಶಬ್ದ ಅಲ್ಲ ಅಂತ ನಮಗೆ ಸ್ಪಷ್ಟ. ಯಾಕಂದರೆ ರಾಜಸೂಯ ಯಾಗಕ್ಕೋಸ್ಕರ ಕಾಣಿಕೆಯನ್ನು ಸ್ವೀಕಾರ ಮಾಡಲಿಕ್ಕೆ ಅರ್ಜುನ ಒಬ್ಬನೇ ಹೊರಡಲ್ಲ. ಅಲ್ಲಿ ವೇದವ್ಯಾಸರು ಬರ್ತಾರೆ, ಅವರ ಆಜ್ಞಾ ಪ್ರಕಾರವಾಗಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗ್ತಾರೆ. ಅರ್ಜುನ ಒಂದು ದಿಕ್ಕಿಗೆ, ಭೀಮ ಒಂದು ದಿಕ್ಕಿಗೆ, ನಕುಲ ಸಹದೇವರು ಕೂಡ ಬೇರೆ ದಿಕ್ಕುಗಳಿಗೆ ಹೋಗ್ತಾರೆ. ಅದನ್ನೆಲ್ಲ ಮುಂದೆ ನಾವು ನೋಡೋಣ ಈಗ ಸದ್ಯಕ್ಕೆ. ಅಂತೂ ಒಬ್ಬೊಬ್ಬರನ್ನ ಒಂದೊಂದು ದಿಕ್ಕಿಗೆ ಆ ವೇದವ್ಯಾಸರು ಕಳಿಸಿರುವ ಪ್ರಕಾರವಾಗಿ ತಾವು ಹೋಗ್ತಾರೆ ಎಲ್ಲ ಸೈನಿಕರ ಜೊತೆಗೆ. ಆಗ ಸಮಸ್ತ ಕಾಮ ವಿಶೇಷಾಂ ಅವಿಶೇಷಾಂ ಕ್ಷ್ಮಾಂ ಅಂತ ಪಾಂಡವರು ಯಾವ್ದ್ಯಾವ್ದನ್ನ ಗೆದ್ಕೊಂಡು ಹೋಗ್ತಾರೆ ಅಂದರೆ ಇಡೀ ಭೂಮಿಯನ್ನ, ಇಡೀ ಭೂಮಿಯ ಪರಿಪಾಲಕರಾದ ಎಲ್ಲ ರಾಜರುಗಳನ್ನು ಗೆದ್ದು ಪಾಂಡವರು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಭೂಮಿ ಹೇಗಿತ್ತು ಗೊತ್ತಾ? ಅವಿಶೇಷಾಂ ಕ್ಷ್ಮಾಂ, ಅಂದರೆ ಕೆಲವು ಭೂಭಾಗ ಗೆಲ್ಲಿಲ್ಲ ಪಾಂಡವರು ಅಂತಿಲ್ಲ, ಎಲ್ಲ. ಅವಿಶೇಷ ಅಂದರೆ ಎಲ್ಲ ಅಂತ ಅರ್ಥ, ವಿಶೇಷ ಅಂದರೆ ಕೆಲವು ಭಾಗ ಮಾತ್ರ. ಅಂದರೆ ಭೂಖಂಡಗಳಲ್ಲಿ ಕೆಲವು ಭಾಗವನ್ನು ಮಾತ್ರ ಹೊಂದಿ ಅಲ್ಲಿರೋ ರಾಜರನ್ನ ಗೆದ್ದಿದ್ದು ಅಂತಲ್ಲ, ಅವಿಶೇಷ ಎಲ್ಲ ಭೂಮಿಯನ್ನು ತಾವು ಗೆದ್ದುಕೊಂಡು ಪಾಂಡವರು ಹೊರಟಿದ್ದಾರೆ. ಭೂಮಿ ಅಂದರೆ ಸಾಮಾನ್ಯ ಅಲ್ಲ, ಎಲ್ಲ ರಾಜರುಗಳ ಹತ್ತಿರ ಇದ್ದ ಭೂಮಿ ಸರ್ವ ಸಂಪತ್ಭರಿತ, ಸರ್ವ ಕಾಮ ವಿಶೇಷ. ಅಲ್ಲಿ ಸರ್ವ ಅನ್ನೋ ಅರ್ಥದಲ್ಲಿ ಸಮಸ್ತ ಅನ್ನೋ ಪದವನ್ನು ಬಳಸಿದ್ದಾರೆ. ಸಮಸ್ತ ಅಂದರೆ ಎಲ್ಲ, ಎಲ್ಲ ರೀತಿಯಾದ ಕಾಮನೆಗಳೇನಿದೆ, ಜನರೇನೇನು ಬಯಸ್ತಾರೆ ಎಲ್ಲದನ್ನು ಪೂರೈಸುವಂಥ ಭೂಮಿ ಆಗಿತ್ತು. ಪಾಂಡವರಿದ್ದಾರೆ ಅಂದರೆ ಸಮೃದ್ಧವಾಗಿರುತ್ತೆ ಆ ರಾಜ್ಯ. ವಿರಾಟ ಪರ್ವದಲ್ಲಿ ಮಹಾಭಾರತದಲ್ಲಿ ನಾವು ಕೇಳ್ತೀವಿ ಏನಂತ, ಅಜ್ಞಾತವಾಸ. ಅಲ್ಲಿ ವಿರಾಟ ಆಸ್ಥಾನ ಏನಿತ್ತು ಪಾಂಡವರು ಬರೋದಕ್ಕಿಂತ ಮುಂಚೆ ಹೇಗಿತ್ತೋ ಅದರ ಅನಂತ ಪಟ್ಟು ಶೋಭಾಯಮಾನವಾಯಿತು ಪಾಂಡವರು ಬಂದ ಮೇಲೆ ಅಜ್ಞಾತವಾಸದಲ್ಲಿ. ಅದು ಏನು ನೇರವಾಗಿ ತಮ್ಮ ತಮ್ಮ ವೇಷದಲ್ಲಿ ಏನು ಬಂದಿಲ್ಲ, ಬೇರೆ ವೇಷ ಹಾಕ್ಕೊಂಡು ಬಂದಿದ್ದಾರೆ. ಧರ್ಮರಾಜ ಕಾಲಿಟ್ಟರೆ ಆ ಕ್ಷೇತ್ರ ಆಗ್ಬಿಡತ್ತೆ, ತೀರ್ಥಕ್ಷೇತ್ರ ಆ ಪರಿಸರ. ಭೀಮ, ಅರ್ಜುನ, ನಕುಲ ಸಹದೇವರು ಒಬ್ಬರ ಒಬ್ರಿಗಿಂತ ಒಬ್ಬೊಬ್ರು ಅತ್ಯಂತ ಶ್ರೇಷ್ಠರು. ಇಂಥ ದೇವತೆಗಳೇ ಸಾಕ್ಷಾತ್ತಾಗಿ ವಿರಾಟನ ಆಸ್ಥಾನಕ್ಕೆ ಬಂದಾಗ ಆ ವಿರಾಟ ರಾಜಧಾನಿ ಎಷ್ಟು ಬೆಳೀತು ಅಂದರೆ ಎಲ್ರಿಗೂ ಅದರಿಂದಲೇ ಡೌಟು ಬಂತು, ಇವರು ಏನಿದು ಹಿಂಗೆ ವಿರಾಟ ರಾಜ ಮೆರಿತಾ ಇದ್ದಾನೆ, ಇಷ್ಟು ವೈಭವ ಹೇಗೆ ಅಂತ. ಇವರೆಲ್ಲ ಬಂದರೆ ಸಾಕಂತೆ, ಅಲ್ಲೆಲ್ಲ ಸಂಪತ್ತು ಕಂಗೊಳಿಸುತ್ತೆ. ಅಂಥ ಇವರು ಓಡಾಡಿದ ಜಾಗ ಎಲ್ಲ ಸಂಪತ್ ಭರಿತ ಆಗೋಗ್ಬಿಡುತ್ತೆ. ಅಂಥ ದಿವ್ಯ ಮಹಾಮಹಿಮ ಅನ್ವಿತರು ಇವರೆಲ್ಲ ಪಾಂಡವರು. ತಾವು ಈ ರೀತಿ ಎಲ್ಲ ಕಡೆ ಸಂಚಾರ ಮಾಡಿ ತಾವು ರಾಜರನ್ನ ಗೆದ್ರು, ಹಾಗೆ ಭೂಮಿಯನ್ನು ಗೆದ್ರು. ಪ್ರಸಖ್ಯ ಕೆಲವು ಕಡೆ ಬಲಾತ್ಕಾರವಾಗಿ ಪಡೆಯುವಂಥ ಅವಸರನೂ ಸಿಕ್ತು. ರಾಜರುಗಳೇನು ಸುಮ್ಮನೆ ಒಪ್ಕೊಂಡು ಬಿಡ್ತಾರ? ಹಾಗೆಲ್ಲ ಒಪ್ಪಲ್ಲ. ಅನಿವಾರ್ಯವಾಗಿ ಅವರಿಂದ ಬಲಾತ್ಕಾರವಾಗಿ ಯುದ್ಧ ಮಾಡಿ ಗೆದ್ದು ಅದನ್ನು ಪಡೆದು ದಿಗ್ಭ್ಯೋ ಧನಂ ಹೃತಂ, ಎಲ್ಲ ದಿಕ್ಕುಗಳಿಂದ, ಈ ದಿಕ್ಕು ಆ ದಿಕ್ಕು ಅಂತಿಲ್ಲ, ಎಲ್ಲ ದಿಕ್ಕು, ಮೇಲೆ ಕೆಳಗಡೆ ಎಲ್ಲ ದಿಕ್ಕುಗಳಿಗೂ ಹೋಗಿದ್ದಾರೆ. ಎಷ್ಟು ಅಂದರೆ ಮನುಷ್ಯ ಲೋಕ ಬಿಟ್ಟು ದೇವಲೋಕಕ್ಕೂ ಹೋಗಿದ್ದಾರೆ. ಅಂಥ ಪುಣ್ಯಾತ್ಮರು ಪಾಂಡವರು. ಯಾಕೆ? ವಾಯುದೇವರ ಅವತಾರ ಭೀಮ. ಭೀಮ ತಾನು ಸುರಲೋಕಕ್ಕೂ ಹೋಗಿದ್ದಾನೆ, ದೇವತೆಗಳ ಲೋಕಕ್ಕೂ ಹೋಗಿ ಗೆದ್ದು ಬಂದು ತಾನು ಎಲ್ಲ ದಿಕ್ಕುಗಳಿಂದ ರಾಜಸೂಯ ಯಾಗಕ್ಕೋಸ್ಕರ ಐಶ್ವರ್ಯವನ್ನ ವಿಶೇಷವಾಗಿ ಸಂಪಾದನೆ ಮಾಡಿದ್ದಾರೆ. ಹೀಗೆ ಈ ರಾಜಸೂಯ ಯಾಗದ ಪ್ರಸಂಗವನ್ನ ಈ ಶ್ಲೋಕದಿಂದ ನಾವು ತಿಳಿಬೇಕು. ಇನ್ನು ಮುಂದಕ್ಕೆ ನರಹರಿ ತೀರ್ಥರ ಟೀಕೆಯಲ್ಲಿ ಏನು ವಿವರಣೆ ಮಾಡಿದ್ದಾರೆ ಅದನ್ನು ನೋಡೋಣ. ಯಸ್ಯಾಗ್ನಯಾ ಬಲಂ ಸಾರಃ ಯೇಷಾಂತೈಃ ಪಾಂಡವೈಃ ಪೃಥಕ್ ದಿಗ್ಭ್ಯೋ ಧನಮುಪಾನೀತಂ ಸರದ್ಭಿಃ ಸೈನಿಕೈಃ ಸ್ವಕೈಃ ಜಿತ್ವಾ ಪ್ರಸಹ್ಯ ನೃಪತೀನ್ ವಶೇ ಕೃತ್ವಾ ವಸುಂಧರಾಂ. ವಸುಂಧರೆ, ವಸುಂಧರ ಅಂತ ಭೂಮಿಗೆ ಅದಕ್ಕೆ ಕರೆಯೋದು. ಇಲ್ಲಿ ಸರ್ವ ಕಾಮ ವಿಶೇಷ ಅಂತ ಬಂತು. ಎಲ್ಲ ರೀತಿ ಅಪೇಕ್ಷೆ ಜನರಿಗೇನಿದೆ ಅದೆಲ್ಲವನ್ನು ನೀಡೋದು ಭೂಮಿ ಅಂತ. ಯಾಕೆ ವಸುಂಧರ ಅಂತ ಭೂಮಿಗೆ ಹೆಸರು. ವಸೂನಿ ಧರತಿ, ಸಂಪತ್ತುಗಳನ್ನು ಧಾರಣೆ ಮಾಡ್ತಾಳೆ, ಅದರಿಂದ ವಸುಂಧರ ಅಂತ ಭೂಮಿಗೆ ಹೆಸರು. ಆ ವಸುಂಧರೆಯನ್ನ ಹಾಗೆ ನೃಪತಿ ಆಯಾ ವಸುಂಧರೆಯ ಭಾಗವನ್ನ ನೋಡ್ಕೊಳ್ತಾ ಇರುವಂಥ ರಾಜರುಗಳನ್ನು ಕೂಡ ಗೆದ್ರು, ತಮ್ಮ ಸೈನಿಕರ ಜೊತೆಗೆ ಹೋದರು. ಧನಂ ಉಪಾನೀತಂ, ಧನವನ್ನು ಚೆನ್ನಾಗಿ ತಂದರು. ಇದೆಲ್ಲ ಆಗಿದ್ದು ಹೇಗೆ ಅಂದರೆ ಭಗವಂತನ ಆಜ್ಞೆಯಿಂದ ಇವರಿಗೆ ವಿಶಿಷ್ಟವಾದ ಬಲ ಬಂದಿತ್ತು, ಹಾಗಾಗಿ ಇವೆಲ್ಲ ನಡೀತು ಅಂತ. ಇದರ ಬಗ್ಗೆ ನಮಗೆ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಒಂದು ಸುಂದರವಾದ ವಿವರಣೆ ಬಂದಿದೆ. ಅದರಲ್ಲಿ ಭೀಮನ ಬಗ್ಗೆ ಹೇಳ್ತಾರೆ. ಭೀಮ ತಾನು ಹೇಗೆ ದಿಗ್ವಿಜಯವನ್ನು ಮಾಡ್ದ ಈ ರಾಜಸೂಯ ಯಾಗ ಕಾಲದಲ್ಲಿ ಅಂತ ಅದನ್ನು ಗಮನಿಸಬೇಕು. ಮೊದಲು ಅವನು ದಿಗ್ವಿಜಯ ಯಾತ್ರೆಯನ್ನು ಮಾಡ್ತಾ ವಿರಾಟನ ಸ್ಥಾನಕ್ಕೆ ಹೋಗ್ತಾನೆ. ವಿರಾಟನ ರಾಜಧಾನಿ ಬಹಳ ಪ್ರಬಲ ಆಗಿತ್ತು. ವಸ್ತುತಃ ವಿರಾಟ ತನ್ನ ಸಾಮರ್ಥ್ಯದಿಂದ ತನ್ನ ರಾಜಧಾನಿಯನ್ನ ಪ್ರಬಲ ಅಂತ ಗುರುತಿಸ್ಕೊಂಡವನಲ್ಲ. ಕೀಚಕ ಇದ್ದ. ಕೀಚಕ ತುಂಬ ಬಲಿಷ್ಠ. ಆ ಕೀಚಕನ ಬಲ ಆ ವಿರಾಟನನ್ನ ಕಾಪಾಡ್ತಾ ಇತ್ತು. ಕೀಚಕನ ಮುಂದೆ ಎದುರು ಮಾತಾಡ್ತಾ ಇರಲಿಲ್ಲ ವಿರಾಟ. ಆ ಕೀಚಕನ ಹತ್ರ ಹೋಗಿ ಅವನ ಜೊತೆ ಯುದ್ಧ ಮಾಡಿ ಬಡದ ಭೀಮ. ಅದಕ್ಕೆ ವಿರಾಟ ಅಲ್ಲಿ ಕಪ್ಪ ಕಾಣಿಕೆಯನ್ನು ಸಮರ್ಪಣೆ ಮಾಡ್ದ. ವೃಕೋದರೋ ಜಯನ್ ನೃಪಾನ್ ವಿರಾಟ ಮಾಸ ಸಾದಹ ಜಿತೇತ್ರ ಕೀಚಕೇರಣೆ ಸಮಾದದೆ ಕರಂ ತತಃ ಅಂತ ಮಹಾಭಾರತ ತಾತ್ಪರ್ಯದಲ್ಲಿ ಆಚಾರ್ಯ ವಿವರಣೆ ಮಾಡ್ತಾರೆ. ಇದನ್ನೆಲ್ಲ ಟಿಪ್ಪಣಿಗಳಲ್ಲಿ ನಾವು ನೋಡ್ಬೋದು. ಯಮಕ ಭಾರತದ ಟಿಪ್ಪಣಿಯಲ್ಲಿ ಇದನ್ನೆಲ್ಲ ವಿಸ್ತಾರ ಮಾಡಿದ್ದಾರೆ. ಆಮೇಲೆ ಶಿಶುಪಾಲನ ಹತ್ರ ಹೋದ. ಶಿಶುಪಾಲನಿಗೋ ಭೀಮ ಬಂದಿದ್ದಾನೆ ಅಂತ ಭಯ, ಬೇಡವೇ ಬೇಡ ಇವನು ಸಹವಾಸ ಅಂತ ಶಿಶುಪಾಲನಿಗೆ. ಶಿಶುಪಾಲನ ತಾಯಿ ಬೇರೆ ಹೇಳ್ತಾಳೆ ಶಿಶುಪಾಲನಿಗೆ, ನೀನು ಭೀಮನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಹೋಗಬೇಡ, ಸುಮ್ಮನೆ ಒಪ್ಕೊಂಬಿಡು ಅಂತ. ಒಂದು ತಾಯಿಯ ಹಿತವಾದ ಮಾತು, ಇವನಿಗೆ ಬೇರೆ ಭಯ. ಪೂರ್ಣ ಕಪ್ಪ ಕಾಣಿಕೆಯನ್ನು ಶಿಶುಪಾಲನು ಕೂಡ ಅರ್ಪಣೆ ಮಾಡ್ತಾನೆ. ವಸ್ತುತಃ ಶಿಶುಪಾಲನ ತಾಯಿ ಬೇರೆ ಯಾರೂ ಅಲ್ಲ, ಭೀಮನಿಗೆ ಚಿಕ್ಕಮ್ಮ ಯಾರೋ ಶಿಶುಪಾಲನ ತಾಯಿ. ಹೀಗೆ ಅಲ್ಲೂ ಕರವನ್ನು ತಗೊಳ್ತಾನೆ. ಇನ್ನು ಮುಂದಕ್ಕೆ ತಾನು ಈ ಕರ್ಣನ ಹತ್ರ ಹೋಗ್ತಾನೆ, ಮತ್ತೆ ಪೌಂಡ್ರಕನ ಹತ್ರ ಹೋಗ್ತಾನೆ, ಎಲ್ಲ ಗೆಲ್ತಾನೆ. ಕರ್ಣ ಅಂತೂ ರಥ ಕಳ್ಕೊಂಡ್ಬಿಡ್ತಾನೆ ಈ ಭೀಮನಿಂದ. ಆಮೇಲೆ ಹಿಮಾಲಯ ಪರ್ವತದ ಶಿಖರಕ್ಕೆ ಹೋಗ್ತಾನೆ, ಇಂದ್ರಾದಿ ದೇವತೆಗಳನ್ನು ಗೆಲ್ತಾನೆ. ಎಲ್ಲ ಕ್ರೀಡೆ, ಅವರೆಲ್ಲ ರತ್ನರಾಶಿಗಳನ್ನು ಕೊಡ್ತಾರೆ ಅಂತ ತುಂಬ ಇಷ್ಟ. ಯಾರು ಬೇರೆ ಏನಲ್ಲ, ಇಂದ್ರ ಅಂದರೆ ಅರ್ಜುನ ಅಷ್ಟೇ. ವಾಯುದೇವರು ಬಂದಿದ್ದಾರೆ, ಭೀಮ.
ಕೊಟ್ಬಿಟ್ರಂತೆ ಇಂದ್ರ, ನಮಗೆ ಯಾಕೆ ಅಂತ ಸುಮ್ಮನೆ ಕ್ರೀಡೆಗೆ ಆಟ ಆಡಲಿಕ್ಕೆ ಯುದ್ಧ ಮಾಡಿದ್ದಾರೆ, ಸೋತ್ರು. ಆಮೇಲೆ ಭೀಮನಿಗೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಾಯುದ್ಧನೂ ನಡೀತು. ಯಾರ ಜೊತೆಗೆ? ಭೀಮ ತನ್ನ ಬಾಹುಗಳಿಂದ ಶೇಷದೇವರ ಜೊತೆಗೆ ಗರುಡದೇವರ ಜೊತೆಗೂ ಕೂಡ ಕ್ರೀಡೆಯಿಂದ ಯುದ್ಧ ಮಾಡಿದ್ದಾನೆ. ಅವರು ಭೂಷಣಗಳನ್ನು ಅರ್ಪಣೆ ಮಾಡಿದರು. ಮಾಡಿದ ಮೇಲೆ ನೋಡಬೇಕು, ಇದೆಲ್ಲ ಒಂದು ಕ್ರೀಡೆ ಅನ್ಲಿಕ್ಕೆ. ಯುದ್ಧ ಮಾಡಿದ್ಮೇಲೆ ಯಾರಾದರೂ ಹೋಗಿ ತಬ್ಕೊಳ್ತಾರ? ಯುದ್ಧ ಮಾಡಿದವನ್ನ ಗೆದ್ದವನ್ನ ಜೊತೆಗೆ ಹೋಗಿ ಗೆದ್ದವನ್ನ ತಬ್ಕೊಂಡು ಸಂತೋಷದಿಂದ ಅವನಿಗೆ ರತ್ನರಾಶಿ ಕೊಟ್ಟು ಕಳಿಸ್ತಾರ? ಇಲ್ಲ. ಆದರೆ ಭೀಮಸೇನ ದೇವರು ಯಾವಾಗ ಗೆದ್ರೋ, ಗೆದ್ದಾಗ ಅವನ್ನ ತಾಭ್ಯಾಂಚ ದೃಢಮಾಶ್ಲಿಷ್ಟ ಸ್ನೇಹ ವಿಕ್ಲಿನ್ನ ಯಾಧಿಯ, ಬಹಳ ಪ್ರೀತಿಪೂರ್ಣವಾದ ಆಲಿಂಗನವನ್ನ ಭೀಮಸೇನ ದೇವರ ಆಲಿಂಗನವನ್ನ ಮಾಡ್ತಾರಂತೆ. ಯಾರು? ಗರುಡ ದೇವರು ಮತ್ತೆ ಶೇಷದೇವರು. ಆಲಿಂಗನ ಮಾಡಿ ನೀವು ರತ್ನರಾಶಿಗಳನ್ನು ತಗೊಂಡು ಹೋಗಿ ಅಂತ ಒಳ್ಳೆ ಸತ್ಕಾಲಪೂರ್ವಕವಾಗಿ ಕಳಿಸ್ಕೊಡ್ತಾರೆ. ಇದು ನೋಡಿದಾಗ ನಮಗೇನು ಗೊತ್ತಾಯಿತು, ಇದೆಲ್ಲ ಒಂದು ಲೀಲೆ, ರಾಜಸೂಯ ಯಾಗ ಅಂತ ದೊಡ್ಡ ಯಾಗ ನಡೀತಾ ಇದೆ, ಅದಕ್ಕೆ ಸಹಾಯವನ್ನು ಮಾಡಬೇಕು ಅಂತ ರತ್ನರಾಶಿಗಳನ್ನು ಒಂದು ಸತ್ಕಾರಪೂರ್ವಕವಾಗಿ ದೇವರಿಗೆ ಸಮರ್ಪಣೆ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಇನ್ನು ಅರ್ಜುನನನ್ನು ಕೂಡ ವೇದವ್ಯಾಸರು ತಾವು ತಿಳಿಸಿದಂತೆ ಉತ್ತರ ದಿಕ್ಕಿಗೆ ತಾನು ಹೋಗ್ತಾನೆ. ಅಲ್ಲಿದ್ದ ರಾಜರುಗಳನ್ನು ಗೆದ್ದು ಕಪ್ಪ ಕಾಣಿಕೆಯನ್ನು ತಗೊಂಡ್ಬರ್ಲಿಕ್ಕೆ ಪಾತಾಳ ಲೋಕಕ್ಕೆ ಹೋಗ್ತಾನೆ. ಇನ್ನು ಎಲ್ಲ ದಿಕ್ಕುಗಳು ಸಪ್ತ ದ್ವೀಪಗಳಿಗೂ ಕೂಡ. ಯಾಕೆ ಅಂದರೆ ಅರ್ಜುನನ ಹತ್ರ ಒಂದು ವಿಶೇಷ ರಥ ಇರುತ್ತೆ. ಆ ರಥ ಕೇವಲ ಭೂಲೋಕದಲ್ಲಿ ಸಂಚಾರ ಮಾಡೋದಲ್ಲ, ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡುವಂಥ ಶಕ್ತಿ ಅದಕ್ಕಿದೆ. ಆದರೆ ಬಾಣಾಸುರನ ಪ್ರಸಂಗದಲ್ಲೆಲ್ಲ ಅವರು ಆ ದಿಕ್ಕುಗಳಲ್ಲಿ ಇರ್ತಾರೆ ವಸ್ತುತಃ. ಅಲ್ಲೆಲ್ಲ ಉತ್ತರ ದಿಕ್ಕಿನಲ್ಲಿ ಇದ್ರೂ ಕೂಡ ಕೆಲವು ಇವರನ್ನು ಮುಟ್ಲಿಕ್ಕೆ ಹೋಗಬೇಡ ಅಂತ ಅರ್ಜುನನಿಗೆ ವೇದವ್ಯಾಸರ ಅಪ್ಪಣೆ. ಅದನ್ನು ಭೀಮನೇ ನೋಡ್ಕೊಳ್ತಾನೆ ಅಂತ. ಹೀಗೆ ಭೀಮ ತಾನು ಒಂದು ದಿಕ್ಕಿಗೆ ಹೊರಟ, ಅರ್ಜುನ ಒಂದು ದಿಕ್ಕಿಗೆ ಹೊರಟಿದ್ದಾನೆ. ಈ ಕಡೆ ಪಶ್ಚಿಮ ದಿಕ್ಕು ದಕ್ಷಿಣ ದಿಕ್ಕು ಎರಡಕ್ಕೂ ನಕುಲ ಸಹದೇವರು ಹೊರಟಿದ್ದಾರೆ. ಯಾಕೆ ಚಿಕ್ಕವರಿಗೂ ಒಂದು ಸ್ವಲ್ಪ ಪುಣ್ಯ ಬರಲಿ ಈ ರಾಜಸೂಯ ಯಾಗದ ಸಂದರ್ಭದಲ್ಲಿ ಅಂತ ಹೀಗೆ ವೇದವ್ಯಾಸರ ಆಜ್ಞಾ ಪ್ರಕಾರವಾಗಿ ಎಲ್ಲರೂ ತಾವು ಹೋಗಿ ಪಾಂಡವರು ರಾಜಸೂಯ ಯಾಗವನ್ನ ವಿಜೃಂಭಣೆಯಿಂದ ಆ ಧರ್ಮರಾಜ ಏನು ದೀಕ್ಷಿತನಾಗಿ ಕೂತಿದ್ದಾನೆ ರಾಜಸೂಯ ಯಾಗದಲ್ಲಿ, ಅವನಿಗೆ ಕಪ್ಪ ಕಾಣಿಕೆಯನ್ನ ತಂದು ಅರ್ಪಿಸಲಿಕ್ಕೆ ಅವರೆಲ್ಲ ಹೊರಟಿದ್ದಾರೆ. ಹೀಗೆ ಈ YamakaBharatam ದ ಈ ಶ್ಲೋಕದಲ್ಲಿ ನಾವು ರಾಜಸೂಯ ಯಾಗದ ಒಂದು ದಿವ್ಯ ವರ್ಣನ ಪ್ರಸಂಗವನ್ನು ನೋಡಿದ್ದೀವಿ. ಇದರಿಂದ ನಮಗೆ ಏನು ಫಲ ಅಂದರೆ, ಕೃಷ್ಣ ಅನುಗ್ರಹ ಒಂದು ಹಿಂದೆ ಇದ್ದರೆ ಎಂಥ ದೊಡ್ಡ ರಾಜಸೂಯ ಯಾಗನೂ ಸುಲಭವಾಗಿ ನಡೆದು ಹೋಯಿತು ಅಂದರೆ, ನಾವು ಸಂಕಲ್ಪ ಮಾಡಿದ್ದೇನಿದೆ, ಯಾರೇ ಏನೇ ತಡೀಲಿ, ಏನು ಬೇಕಾರಾಗಲಿ, ನಾವು ಅಂದ್ಕೊಂಡಿದ್ದು ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಸಾಕ್ಷಿ ಆ ಕೃಷ್ಣನ ಅನುಗ್ರಹ. ಅದು ರಾಜಸೂಯ ಯಾಗದಂತಹ ದೊಡ್ಡ ಯಾಗವನ್ನೇ ಕೃಷ್ಣ ತಾನು ಬಲವನ್ನು ನೀಡಿ ಅವರ ಮುಖಾಂತರ ಮಾಡಿಸಿದ ಅಂದರೆ ನಮಗೆ ಭಗವಂತ ಅನುಗ್ರಹ ಮಾಡದೇ ಇರ್ತಾನೆ. ಈ ಶ್ಲೋಕದ ಪಾರಾಯಣದಿಂದ ನಮಗೆ ವಿಶೇಷವಾಗಿ ಆ ಕೃಷ್ಣನ ಅನುಗ್ರಹ ದೊರೆತು ಎಂಥ ಕಷ್ಟಗಳಿದ್ರೂ ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾವು ನಮ್ಮ ತನ ಏನಿದೆ, ನಮ್ಮ ಉನ್ನತ ಸ್ಥಾನ, ರಾಜಸೂಯಾಗಂದ್ರೆ ಜೀವನದಲ್ಲಿ ನಿಮ್ಮ ಅಂತಿಮ ಎಂಥ ಎತ್ತರದ ಸ್ಥಾನ ಇದೆಯಲ್ಲ, ನೀವು ಯಾವ ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂತ ಅಪೇಕ್ಷೆ ಇದೆ ಅಲ್ಲಿವರೆಗೂ ಅದು ಮುಟ್ಟಿಸುತ್ತೆ. ನಿಮ್ಮ ಯೋಗ್ಯತೆ ತಕ್ಕ ಹಾಗೆ. ಯೋಗ್ಯತೆ ಏನಿದೆಯೋ ಅಷ್ಟಕ್ಕೆ ಸಿಗೋದು ನಮಗೂ ಕೂಡ. ಆದರೆ ಆ ಯೋಗ್ಯತೆ ಪೂರ್ಣವಾಗಿ ನಮಗೇನು ಫಲ ನೀಡಬೇಕು, ಆ ಪೂರ್ಣತೆ ಅನ್ನೋದು ಬರೋದು ಕೃಷ್ಣನ ಅನುಗ್ರಹದಿಂದ. ಈ ರಾಜಸೂಯ ಪ್ರಸಂಗವನ್ನು ಎಷ್ಟೆಷ್ಟು ಚಿಂತಿಸ್ತೀವೋ ನಾವು ಮಾಡೋ ಪ್ರತಿ ಹೋಮಗಳಾಗಲಿ, ಯಾವುದೇ ಒಂದು ಸಣ್ಣ ಸಣ್ಣ ದೇವತಾ ಕಾರ್ಯಕ್ರಮ, ಮನೇಲೇನೋ ಯಾವುದೋ ಒಂದು ದೇವ ಕಾರ್ಯವನ್ನು ಹಮ್ಮಿಕೊಂಡಿರ್ತೀವಿ, ನಡೆಯೋದೇ ಇಲ್ಲ, ವಿಘ್ನ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಅಥವಾ ನಡಿಬೇಕಾದ್ರೆ ಏನೋ ವಿಘ್ನ, ಇದು ಯಾವುದೂ ಆಗಲ್ಲ. ಕೃಷ್ಣನ ಅನುಗ್ರಹ ಇದ್ದರೆ ಯಾರಿಂದಲೂ ಏನೂ ತೊಂದರೆ ಆಗದೇನೆ ನಿರ್ವಿಘ್ನವಾಗಿ ನಾವು ಮಾಡುವಂಥ, ಸಂಕಲ್ಪ ಮಾಡುವಂಥ ಪ್ರತಿಯೊಂದು ಕಾರ್ಯಗಳು ನಡೆಯುತ್ತೆ ಅಂತ ತಿಳಿಸ್ತಾ ಈ YamakaBharatam ದ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.